ಪ್ರೀತಿಯ ವೀಕ್ಷಕರಿಗೆಲ್ಲ NIRANTHARA ಕಲಾ ಸೇವೆ ಚಾನಲ್ಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ನೀವು ದೇವರನ್ನ ನಂಬ್ತೀರಾ? ನಾನಂತೂ ನಂಬ್ತೀನಿ. ಯಾರೆಲ್ಲ ದೇವ್ರನ್ನ ನಂಬಲ್ವೋ ಅವರು ಯೂನಿವರ್ಸ್ನಂತೂ ಖಂಡಿತ ನಂಬ್ತೀರಾ ಅಲ್ವಾ? ಯೂನಿವರ್ಸಿಂದ ನಮಗೇನೆಲ್ಲ ಸಿಗ್ತಾ ಇದೆ ಅಲ್ವಾ? ಗಾಳಿ, ನೀರು, ಬೆಳಕು, ನಾವು ತಿನ್ನೋ ಆಹಾರ ಪ್ರತಿಯೊಂದು ನಮ್ಗೆ ಯೂನಿವರ್ಸಿಂದನೇ ಸಿಗ್ತಾ ಇರೋದು ಅಲ್ವಾ? ಯೂನಿವರ್ಸ್ ಅಂದರೆ ಯಾರು? ಈ ಬ್ರಹ್ಮಾಂಡ. ಇದಿರೋದಂತೂ ಸತ್ಯ ಅಲ್ವಾ? ಒಂದು ವೇಳೆ ಬ್ರಹ್ಮಾಂಡನೇ ಇಲ್ಲದೆ ಇದ್ದಿದ್ರೆ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಅಸಾಧ್ಯ ಅಲ್ವಾ? ಅಂಥ ಯೂನಿವರ್ಸ್ ನಮಗೆ ಗಾಳಿ, ನೀರು, ಆಹಾರ ಅಷ್ಟೇ ಅಲ್ಲದೆ ನಾವು ಕೇಳಿದ್ದೆಲ್ಲವನ್ನು ಕೊಡುತ್ತೆ. ನಮಗೇನು ಬೇಕು, ಇಂಥದ್ದು ಬೇಕು ಅಂದರೆ ಅಂಥದ್ದು ಆಗಲೇ ಬರುತ್ತೆ. ಅದು ಕೇಳಿದ್ದೆಲ್ಲ ನಮಗೆ ಕೊಡಬೇಕು ಅಂದರೆ ನಾವೇನು ಮಾಡಬೇಕು? ಯೂನಿವರ್ಸ್ಗೆ ಕನೆಕ್ಟ್ ಆಗಬೇಕು. ಯೂನಿವರ್ಸ್ಗೆ ಕನೆಕ್ಟ್ ಆಗೋದು ಅಂದರೆ ಹೇಗೆ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಸಂಪೂರ್ಣವಾಗಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ ಅಂತ ಕೇಳ್ಕೊಳ್ತಾ, ಯೂನಿವರ್ಸ್ ಅಂದರೆ ಏನೋ ಒಂದು ಎನರ್ಜಿ ಅಲ್ವಾ? ಆ ಪದನೇ ಒಂದು ಎನರ್ಜಿ. ಯೂನಿವರ್ಸಿಂದ ನಮಗೆ ಏನೆಲ್ಲ ಬೇಕು ಎಲ್ಲವೂ ಸಿಗತ್ತೆ. ಅದು ಹೇಗೆ ಸಿಗುತ್ತೆ ಅನ್ನೋದನ್ನು ಹೇಳ್ತೀನಿ ನೋಡಿ. ನಾನು ಕಳೆದ ಸಂಚಿಕೆಯಲ್ಲಿ ನಾವು ಯಾವುದಾದ್ರೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂದ್ಕೊಂಡಾಗ ಯಾರಾದರೂ ನಮಗೆ ನೆಗೆಟಿವ್ಸ್ ಮಾತಾಡಿದ್ರೆ, ಅದಾಗಲ್ಲ, ನಿನ್ನ ಕೈಲಿ ಆಗೋದೇ ಇಲ್ಲ ಅಂತ ಯಾರಾದರೂ ಹೇಳಿದ್ರೆ ಅಂಥವ್ರನ್ನ ನೀವು ಮನಸ್ಸಿಗೆ ತಗೋಬೇಡಿ, ಅಂಥವ್ರನ್ನ ತಲೆಗೂ ತಗೋಬೇಡಿ. ಅಂಥವ್ರನ್ನೆಲ್ಲ ಪಕ್ಕಕ್ಕಿಟ್ಟು ನೀವು ಒಳ್ಳೆ ದಾರಿಲಿ ನಡ್ಕೊಂಡು ಹೋದರೆ, ನಿಮಗೆ ನೀವು ನಡೆಯೋ ದಾರಿ ಒಳ್ಳೆಯದಾಗಿದ್ದರೆ ನೀವು ಯಾರಿಗೂ ತಲೆಬಾಗೋ ಅಗತ್ಯ ಇಲ್ಲ, ನೀವು ನೇರ ನೇರ ನಡ್ಕೊಂಡು ಹೋಗ್ತಾ ಇರಿ ಅಂತ ಹೇಳಿದ್ದೆ ನಾನು. ನಡೆಯೋ ದಾರಿಯಲ್ಲಿ ಕಲ್ಲು ಮುಳ್ಳು ಇವೆಲ್ಲ ಸಹಜ, ಇವನ್ನೆಲ್ಲ ಪಕ್ಕಕ್ಕಿಟ್ಟು ನಾವು ನಡ್ಕೊಂಡು ಹೋಗ್ತಾ ಇರಬೇಕು. ನಮ್ಮ ಆತ್ಮಸಾಕ್ಷಿ ಒಂದು ಕರೆಕ್ಟಾಗಿದೆ, ನೀನು ಮಾಡೋ ಕೆಲಸ ಮಾಡು ಅಂದರೆ ಸಾಕು, ಬೇರೆಯವರ ಅಭಿಪ್ರಾಯ ನಮಗೆ ಅಗತ್ಯ ಇಲ್ಲ, ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದೆ. ಹಾಗೆ ಇವತ್ತು ಹೇಳ್ತಾ ಇದ್ದೀನಿ ಕೇಳಿ, ನಮ್ಗೆ ಯಾರೆಲ್ಲ ನೆಗೆಟಿವ್ಸ್ ಮಾತಾಡ್ತಾರೋ ಹಾಗೆ ಕೆಲವರು ಪಾಸಿಟಿವ್ ಆಗಿ ಮಾತಾಡೋರು ಇರ್ತಾರೆ ನೋಡಿ. ನಾವು ಒಂದು ದಾರಿಲಿ ನಡ್ಕೊಂಡು ಹೋಗ್ತಾ ಇರುವಾಗ ಈ ದಾರಿ ಕರೆಕ್ಟಾಗಿದೆ, ಇದು ಇಲ್ಲೇ ತಲುಪುತ್ತೆ, ಇದು ಈ ಕಡೆನೇ ಹೋದರೆ ಈ ಕಡೆ ಆಗುತ್ತೆ. ಈಗ ನೋಡಿ, ನಮಗೆ ಒಂದು ನಿರ್ಜನವಾದ ಪ್ರದೇಶದಲ್ಲಿ ನಾವು ನಡ್ಕೊಂಡು ಹೋಗ್ತಿದ್ದೀವಿ, ಅಲ್ಲಿ ಯಾರೂ ಇಲ್ಲ, ನಾವು ಒಂದು ಸ್ಥಳಕ್ಕೆ ಹೋಗಬೇಕು, ನಮ್ಗೆ ಆ ವಿಳಾಸ ಗೊತ್ತಾಗ್ತಾ ಇಲ್ಲ, ಇಲ್ಲಿ ರೈಟ್ ಹೋದರೆ ಸರಿನಾ ಲೆಫ್ಟ್ ಹೋದರೆ ಸರಿನಾ ನಮ್ಗೆ ಗೊತ್ತಿಲ್ಲ. ಆ ಒಂದು ಸಂದರ್ಭದಲ್ಲಿ ಯಾರೋ ಒಂದು ನೀವು ರೈಟ್ ಹೋಗಿ ಲೆಫ್ಟ್ ತೊಗೊಳ್ಳಿ, ಅಲ್ಲೋಗಿ ಇಲ್ಲೋಗಿ ಅಂತ ಒಂದು ವಿಳಾಸ ಹೇಳ್ತಾರೆ. ಅಂಥವ್ರಿಗೆ ಮನಸಾರೆ thanks ಹೇಳಬೇಕು. ಯಾಕಂದರೆ ನಾವು ಹೋಗೋ ದಾರಿನ ಕರೆಕ್ಟಾಗಿ ಹೇಳ್ತಾರಲ್ವ ಅವರು. ನಾವು ತಲುಪೋ ಒಂದು ವಿಳಾಸಕ್ಕೆ ಕರೆಕ್ಟಾಗಿ ಕಳಿಸ್ಕೊಡ್ತಾರಲ್ವ ಅವರು. ಯಾರು ಕೈ ಹಿಡಿದು ನಡೆಸ್ಬೇಕಾಗಿಲ್ಲ, ಅಷ್ಟು ಹೇಳಿದ್ರೆ ಸಾಕಲ್ವಾ? ಹಾಗೆ ನಾವು ಮಾಡೋ ಕೆಲಸಕ್ಕೆ ಯಾರಾದರೂ ಈ ಕೆಲಸ ಚೆನ್ನಾಗಿದೆ, ನೀವು ಮಾಡಿ, ಇದರಿಂದ ನೀವು ಸಕ್ಸಸ್ ಕಾಣ್ತೀರಾ, ಇದು ನಿಮ್ಗೆ ಒಳ್ಳೇದಾಗತ್ತೆ ಮಾಡಿ ಅಂತ ಯಾರೆಲ್ಲ ಒಂದು ಸ್ಫೂರ್ತಿದಾಯಕವಾಗಿ ಮಾತಾಡ್ತಾರೆ, ನಮಗೆ ಎಂಕರೇಜ್ ಮಾಡ್ತಾರಲ್ಲ, ಅಂಥವ್ರಿಗೆ ಮನಸಾರೆ thanks ಹೇಳಿ, ಅಂಥವ್ರನ್ನ ಮರಿಬೇಡಿ. ಆಗ ನೋಡಿ ನಿಮ್ಮ ಜೀವನ ಹೇಗೆ ಬದಲಾಗುತ್ತೆ. ಇನ್ನೊಂದು ಹೇಳ್ತೀನಿ, ನಾವು ಯೂನಿವರ್ಸ್ಗೆ ಕನೆಕ್ಟ್ ಆಗೋದು ಹೇಗೆ ಅಂತ ಹೇಳಬೇಕಲ್ಲ ಈಗ ನಿಮಗೆ. ನೋಡಿ, ಯಾವುದೇ ಒಂದು ಸಣ್ಣ ಪುಟ್ಟ ಸಹಾಯ ನಮಗೆ ಮಾಡ್ತಾರೆ ಯಾರು ಅಂದರೆ, ಅದರಿಂದ ಅವ್ರಿಗೇನೂ ಲಾಭ ಇಲ್ಲದೆ ಹೋದರೂ ನಮಗೆ ಸಹಾಯ ಮಾಡ್ತಾರೆ ಅಂದರೆ ಅಂಥವ್ರಿಗೆ ನಾವು thanks ಹೇಳಲೇಬೇಕು. ಈಗ ನಾವು ಇವತ್ತು 1,000 ರೂಪಾಯಿ ದುಡಿದ್ವಿ ಅಂತ ಇಟ್ಕೊಳ್ಳೋಣ. ಆ 1,000 ದುಡಿಯೋದಕ್ಕೆ ಯಾರೋ ಒಬ್ಬರು ಕಾರಣ ಆಗಿರ್ತಾರೆ. ನಾವೇ ಕೆಲಸ ಮಾಡೋದು, ನಾವು ಕೆಲಸ ಮಾಡಿದ್ರೆ ದುಡ್ಡು ಬರೋದು. ಆದರೆ ಆ ಕೆಲಸ ಮಾಡೋದಕ್ಕೆ ಇಂಥ ಕಡೆ ಕೆಲಸ ಇದೆ ಹೋಗಿ ಅಂತ ಹೇಳೋದಕ್ಕೊಬ್ಬರು ಬೇಕಲ್ವಾ? ಅಂಥ ಒಬ್ಬರು ಯಾರಾದರೂ ನಿಮಗೆ ಸಹಾಯ ಮಾಡಿದರೆ, ಅಂಥ ಸಹಾಯ ಮಾಡಿದರೆ ದಯವಿಟ್ಟು ಅಂಥವ್ರಿಗೆ ಮನಸಾರೆ thanks ಹೇಳಿ. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ನೋಡಿ, ಯೂನಿವರ್ಸ್ ಅಂತ ನಾನು ಏನು ಹೇಳಿದ್ನಲ್ಲ, ಆ ಯೂನಿವರ್ಸ್ ಆಗಿರ್ಬೋದು, ನೀವು ನಂಬೋ ದೇವರಾಗಿರ್ಬೋದು, ನೇರವಾಗಿ ಬಂದು ನಿಮಗೆ ಸಹಾಯ ಮಾಡಲ್ಲ. ಅದು ಯಾವುದೋ ರೂಪದಲ್ಲಿ, ಅಂದರೆ ಮನುಷ್ಯ ರೂಪದಲ್ಲೇ ಬಂದು ಸಹಾಯ ಮಾಡಬೇಕು ಅಲ್ವಾ? ದೇವರು ಯಾವತ್ತಾದರೂ ಬಂದು ನೇರವಾಗಿ, ಹಿಂದೆ ಇತ್ತು ಹಿಮಾಲಯದಲ್ಲಿ ಕುತ್ಕೊಂಡು ಊಟ ತಿಂಡಿ ಎಲ್ಲ ಬಿಟ್ಟು ಗಾಳಿ ನೀರು ಸಹಿತ ಕುಡಿತಾ ಇರಲಿಲ್ಲ, ಗಾಳಿ ಸೇವನೆ ಮಾಡಿಕೊಂಡೇ ತಪಸ್ಸು ಮಾಡಿಕೊಂಡು ದೇವರನ್ನ ಗೆದ್ದು ಆ ದೇವರಿಂದ ವರ ಪಡ್ಕೊಳ್ತಾಯಿದ್ರು. ಈಗ ಅಷ್ಟೊಂದು ಕಷ್ಟ ಇಲ್ಲ, ಈಗ ಎಲ್ಲವೂ ಸುಲಭ. ನಾವು ಕೇಳಿದ್ದೆಲ್ಲ ನಮಗೆ ಸಿಗುತ್ತೆ, ಅದು ನಮಗೆ ಸರಿಯಾಗಿ ಗೊತ್ತಿಲ್ಲ ಅಷ್ಟೆ. ಕರೆಕ್ಟಾಗಿ ತಿಳ್ಕೊಂಡು ನಾವು ಅದನ್ನು ಪಾಲಿಸಿದ್ರೆ ನಮಗೆ ನೇರವಾಗಿ ನಮಗೇನು ಬೇಕು ಎಲ್ಲವೂ ಸಿಗುತ್ತೆ. ನಾವು ಮಾಡೋ ಕೆಲಸ ಒಳ್ಳೆಯದಾಗಿರಬೇಕು. ಯಾರಾದರೂ ನಮಗೆ ಸಣ್ಣ ಪುಟ್ಟ ಸಹಾಯ ಮಾಡಿದ್ರು ಅವ್ರಿಗೆ thanks ಹೇಳಬೇಕು. ಯಾರಾದರೂ ನಮ್ಮನ್ನು ಎನ್ಕರೇಜ್ ಮಾಡ್ತಿದ್ರೆ, ಸ್ಫೂರ್ತಿದಾಯಕವಾದ ಮಾತುಗಳು ಹೇಳ್ತಿದ್ರೆ, ನೀವು ಈ ಕೆಲಸ ಮಾಡಿ ಅಂತ ನಮಗೆ ಒಂದು ಒಳ್ಳೆ ಮಾತು ಹೇಳ್ತಿದ್ರೆ ಅಂಥವ್ರಿಗೆ ನಾವು ಯಾವತ್ತೂ thanks ಹೇಳಬೇಕು. ನಮ್ಗೆ ಯಾರಾದರೂ ಒಂದು ಕೆಲಸ ಕರೆದು ಕೊಟ್ಟರು ಅಂದರೆ ಅಂಥವ್ರಿಗೆ ನಾವು thanks ಹೇಳಬೇಕು. ಇಷ್ಟೆಲ್ಲ ಮಾಡ್ತಾ ರಾತ್ರಿ ಮಲ್ಕೊಳ್ತೀವಲ್ವ, ರಾತ್ರಿ ಮಲ್ಕೊಂಡಾಗ ನಾವು ಕೆಲವೊಂದು ಸಾರಿ ಏನು ಮಾಡ್ತೀವಿ ಅಂದರೆ, ನಮ್ಗೆ ಯಾರು ನೋವು ಕೊಟ್ಟಿದ್ದಾರೆ, ಯಾರು ನಮಗೆ ಬೇಜಾರು ಮಾಡಿದ್ದಾರೆ, ಯಾರು ನಮಗೆ ಮನಸ್ಸಿಗೆ ನೋವಾಗೋಂಥ ಮಾತುಗಳಾಡಿದ್ದಾರೆ, ಅಂಥವ್ರನ್ನ ಮಾತ್ರ ನೆನೆಸ್ಕೊಂಡು ಡೀಪಾಗಿ ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಮಲಗ್ತೀವಿ.
ಅಲ್ಲ ಸ್ನೇಹಿತರೆ, ನಾವು ಯೋಚನೆ ಮಾಡಬೇಕಾಗಿರೋದು ಇವತ್ತು ಬೆಳಗಾಗಿಂದ ರಾತ್ರಿವರೆಗೂ ನಾವು ಮಲಗ್ತಾ ಇದ್ದೀವಿ ಅಂದರೆ ಇವತ್ತು ನಮಗೊಂದು ಕೆಲಸ ಸಿಕ್ತು, ಆ ಕೆಲಸಕ್ಕೆ ಯಾರು ಕಾರಣರಾದರು ಅವ್ರನ್ನ ನೆನೆಸ್ಕೊಳ್ಬೇಕು. ಯಾರಾದರೂ ಒಂದು ಒಳ್ಳೆ ಮಾತಾಡಿದ್ರ ನಮ್ಮ ಜೊತೆ ಇವತ್ತು, ಅಂಥವ್ರನ್ನ ನೆನೆಸ್ಕೋಬೇಕು. ಯಾರಾದರೂ ನಮ್ಮನ್ನ ಪ್ರೀತಿಯಿಂದ ಮಾತಾಡ್ಸಿದ್ರ ಅಂಥವ್ರನ್ನ ನೆನೆಸ್ಕೋಬೇಕು. ಯಾರಾದರೂ ನಮಗೊಂದು ಒಳ್ಳೆ ಸ್ಮೈಲ್ ಕೊಟ್ಟು ಮಾತಾಡ್ಸಿದ್ರ, ನಮ್ಮ ನಗುವಿಗೆ ಅವ್ರು ಕಾರಣರಾಗಿದ್ರ, ನಮ್ಮ ಒಂದು ಚಿಕ್ಕ ಸ್ಮೈಲ್ಗೆ ಅವ್ರು ಕಾರಣರಾಗಿದ್ರ, ಅವರನ್ನು ನೆನೆಸ್ಕೊಂಡು ಮಲ್ಕೋಬೇಕು. ಅಷ್ಟೇ ಅಲ್ಲ, ಅವ್ರಿಗೆ thanks ಹೇಳಬೇಕು. ಹೃದಯಪೂರ್ವಕ ಮನಸಾರೆ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸಿ ಮಲ್ಕೊಳ್ಬೇಕು. ಕಾರಣ ಇಷ್ಟೇ, ಯೂನಿವರ್ಸ್ ನೇರವಾಗಿ ಬರಲ್ಲ, ಇಂಥವ್ರ ರೂಪದಲ್ಲೇ ಬಂದು ನಮಗೆ ಸಹಾಯ ಮಾಡ್ತಾ ಇರುತ್ತೆ. ಅಂಥವ್ರಿಗೆಲ್ಲ ನಾವು thanks ಹೇಳಿ ಸಂತೋಷವಾಗಿ ನೆಮ್ಮದಿಯಾಗಿ ಕಣ್ಮುಚ್ಚಿದ್ರೆ ಆ ಯೂನಿವರ್ಸ್ ಬೆಳಗ್ಗೆ ಏಳುವಾಗ ನಮಗೆ ಎಲ್ಲಿಲ್ಲದ ಶಕ್ತಿ, ಎನರ್ಜಿಯನ್ನು ಕೊಟ್ಟಿರುತ್ತೆ. ಅಷ್ಟೇ ಅಲ್ಲ, ನಾವೇನು ಅಂದ್ಕೊಳ್ತೀವೋ ಅದೆಲ್ಲ ಆಗುತ್ತೆ. ಬೆಳಗಾಗತ್ತಲೇ ಎದ್ದು ಆ ಯೂನಿವರ್ಸ್ಗೊಂದು thanks ಹೇಳಿ, ನೀವು ಯಾರೆಲ್ಲ ನಿಮ್ಗೆ ಸಣ್ಣ ಪುಟ್ಟ ಸಹಾಯ ಮಾಡಿದಾರಲ್ಲ ಅವ್ರಿಗೆ ಹೇಳಿರೋ thanks ನೇರವಾಗಿ ಯೂನಿವರ್ಸ್ಗೆ ತಲುಪುತ್ತೆ. ಆ ಯೂನಿವರ್ಸು ನೇರವಾಗಿ ನಿಮಗೆ ಕನೆಕ್ಟ್ ಆಗುತ್ತೆ. ಆ ಯೂನಿವರ್ಸಿಂದ ನಿಮಗೆಲ್ಲ ಸಿಗತ್ತೆ. ನೀವು ಅಂದ್ಕೊಂಡಿದ್ದೆಲ್ಲ ಸಾಧಿಸ್ತೀರ. 21 ದಿನ, ಕೇವಲ 21 ದಿನ ಇದನ್ನು ಪ್ರಯತ್ನ ಪಟ್ಟು ನೋಡಿ. ಆಗ ನೀವೇ ಬಂದು ಕಮೆಂಟ್ ಮಾಡ್ತೀರ ನನ್ನ ವಿಡಿಯೋಗೆ. ಧನ್ಯವಾದಗಳು.